ಹೊಡಿ ಶಾವ್ಗ್ಯಾಗ ಮಜಗಿ. ವಿಡಿಯೋ ನೋಡಾಕ ಬಂದಂತ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ಎಲ್ಲಾರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಹಂಗ ನಮ್ಮ ಚಾನಲ್ ಇನ್ನೂ ತಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿರಿ. ಹಂಗ ವಿಡಿಯೋ ಶೇರ್ ಮಾಡಿಬಿಡ್ರಿಪ್ಪ ಜನಪದ ಲವರ್ಗಳಿಗೆ ಎಲ್ಲಾರ್ಗಿ. ಅಲ್ಲಿ ಇಲ್ಲಿ ಜರ ವಿಡಿಯೋ ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿಪ್ಪ, ಯಾಕಂದ್ರ ಭಯಕ್ ಹೋಗ್ಬ್ಯಾಡ್ರಿ. ಇದೇ ಫಸ್ಟ್ ಟೈಮ್ ವಿಡಿಯೋ ಮಾಡಕತ್ತಿದ್ದ ಜನಪದ ಮೇಲ. ಹಾ, ಹಂಗಾದ್ರ ಚಾಲು ಮಾಡೇ ಬಿಡುನ. ಮಾಡುವಣ ಒಗಿ ಒಂದು ಸಾಂಗ್. ಹೊಡಿ ಕೌಜ್ಗ ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಿಸತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸ್ವೈ ಸ್ವೈ, ರೊಯ್ ರೊಯ್ ಹೊಂಟಂಗ ಸ್ವೈ ಸ್ವೈ, ಏನಾದ್ರ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಹೆಂಗಾಯ್ತು ಬಾಳು, ಹೆಂಗಾಯ್ತು ನನ್ನ ಹಾಡ? ಫುಲ್ ಗಿಚ್ಚಿ ಗಿಲಿಗಿಲಿ. ಅಲ್ಲೋ ಸಲ್ಮಾನ್ ಖಾನ್ ಮಾಳಪ್ಪ, ಎಲ್ಲಿ ಗಾಡಿ ಮೇಲೆ ಹೋಗು ಮುಂದ ಈ ಹಾಡು ನೆನಪಾಯ್ತು ಏನ್ ಹೆಂಗು ನಿನಗ? ಅಲ್ಲಪ್ಪ, ಯಾಕಂದ್ರ ಸೊಯ್ಯ ಸೊಯ್ಯ ರೊಯ್ಯ ರೊಯ್ಯ ಅಲಕತ್ತಿ, ಇದೆ ಅಂತ ಹಾಡು ಮರೆ ಒಯ್ದ. ಅಲ್ಲ, ಮಾಳು ಅಣ್ಣನ ಹವಾನ ಹಂಗ ಅದಪ್ಪ. ಅವ ಸೊಯ್ಯ ಸೊಯ್ಯ ಅಂದ್ರು ವೈರಲ್, ರೊಯ್ಯ ರೊಯ್ಯ ಅಂದ್ರು ವೈರಲ್, ಅಳ್ಕೋತ್ ಹಾಡಿದ್ರು ನಕ್ಕೋತ್ ಹಾಡಿದ್ರು ಒಟ್ಟು ವೈರಲ್ ಆಗುದಂತ್ರು ಖಚಿತ. ಅವಂದು ಬಿಡುಪ್ಪ. ಏ PK boss ಬರ್ಸೋಣ, ನಿಂದ PK boss brand ಐತಿ, ನೀವೊಂದು ಒಗಿಲ್ಲ, ಒಂದ್ ಕೈ ನೋಡೇ ಬಿಡು ನೀನು. ಹಂಗಂದ್ಯಾ? ಬಾಳ್ ಬಿರುಸಂದ್ ಒಗಿತೀನಿ ನೋಡೀಗ. ನಡು ಊರಾಗ ಕಡದರ ಕಡಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರ ನನ್ನ ಹಿಂದ ಹಿಂದ, ಗೆಳತಿ ನೋಡು ನ ಮುಂದಿಂದ, ಸಜ್ಜಾಗಿ ನಿಂತಿನಿ ನಾ ಎಂದ, ಏನಾಕೈತಿ ಆಗಲಿ ನಿನ್ನ ಸಂಬಂಧ, ಏನಾಕೈತಿ ಆಗಲಿ ನಿನ್ನ ಸಂಬಂಧ. ಹೆಂಗೈತಿ ಬಾಳು?
有人，
ಹೋಗ್ಗೋವ್ನವನ ಬೆಂಕಿ ಬಬಲಾದಿ ಓ ಮರಯ, ಒಂದೊಂದು ಲೈನ್ ಎದಿಗೆ ಎದಿಗೆ ಟಚ್ ಆತ ಓ ಮರಯ. ಅಂತ ಹಾಡ ಹಾಡ ಬರ್ದವ್ರ ಯಾರು ಯಪ್ಪ? ಪುಣ್ಯಾತ್ಮ ಮಾವ ಏನು ತಿಂಡಿಲೆ ಬರ್ದಾನ. ನೀವು ತಿಂಡಿಲೆ ಹಾಡ್ಲಕತ್ತೀರ ಅಂದ್ರ ನಾವೊಂದು ಪದ ಒಗದ ಬಿಡ್ತೀನಿಲ್ಲ ಈಗ, ತಗೋರಿ ನಂದೊಂದ. ಏಯ್ ನಿಮ್ಮಪ್ಪಾಗ ನಾ ಬಡವ ಅನಿಸಿನೇನ, ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಬಡವಾನ, 2 ವರ್ಷದಾಗ ಬೆಳದೇನ ರಾಣಿ, ಬುಲೆಟ್ ಗಾಡಿ ಮೇಲೆ ಮೆರೆದನ, ತಂದ ತರಬೇನ, ಕೇಳಿ ಹೇಳ ನಿಮ್ಮಪ್ಪಾಗ ನಾಯಿಗ ಬಡವೇನ. ಹೇಳಿ ಹೇಳಿ ಹೇಳ. ಏ ಏನ ಹೇಳ ಬೆಳಗುಂದಿ, ನಿನ್ನ ಧ್ವನಿ ಮಾತ್ರ ನಾವು ಕೋಗಿಲೆ ಕೋಗಿಲೆ ಇದ್ದಂಗ ಐತ್ ನೋಡಪ್ಪ. ಏನ್ ಹೇಳ್ತಿ ಪರ್ಸೋಣ, ನಾ ಹೇಳಿದ್ ಕರೆಕ್ಟ್ ಇಲ್ಲ? ನಿಮ್ಮದು ಎಲ್ಲರದು ಆಯ್ತಪ್ಪ. ಈಗ ಪಾಪ ಇವಂದ ಬಂದು ಕೇಳೋಣಪ್ಪ. ಏನೋ ಬೊಂಬಾಟ ಬಸಣ್ಣ, ನೀವೊಂದು ಒಗಿಲ. ಏನು ಒಗಿದ ಮಾಡು, ನಾವು ನಿಮ್ಮಟ್ಟ ದೊಡ್ಡ ಸಿಂಗರ್ ಅಲ್ಲಪ್ಪ. ನೀವು ಪಿಕ್ಚರ್ನಾಗ ಹೋಗಿ ಹಾಡಿ ಹಾಡಿ ಬರ್ತೀರಪ್ಪ, ನಾವು ಇಲ್ಲ ಕುರಿ ಕಾಯ್ಕೋತ ಒಂದೆರಡು ಹಾಡ ಹಾಡೋರ್ಪ. ಆದ್ರೂ ಇರ್ಲಿ, ಕೇಳ್ಕೊಳತ್ತಿರಂದ್ರ ನಾವು ನಾ ಬೇಜಾರ್ ಮಾಡಬಾರ್ದು, ನಾವೊಂದು ಒಗದ ಬಿಡ್ತೀನಿ ತೋರಿ. ಮನ್ಯಾಗ ಹೇಳೋದಲ್ಲ ಇದು, ಸಲೆಗ ಕಲಸೋದಲ್ಲ, ಹೃದಯದಿಂದ ಹುಟ್ಟೋ ಪ್ರೀತಿಯದು. ಕಸ್ತೂರಿ ನಿಮ್ಮವ್ವ ಪ್ರೀತಿಗೆ ಊದ್ಯಾಳ ಪಿತೂರಿ, ಬ್ಯಾಸಿಗಿ ಸೂಟ್ಯಾಗ ಹೋಗುನು ಗೋವಾಕ ಹಾರಿ. ಒಟ್ಟ ಬಸವಣ್ಣ ಹಾರಿಸ್ಕೊಂಡ್ ಹೋಗ್ಬೇಕಂತ ಕೂತಾನ ನೋಡಪ್ಪ ಯಾರಿಗ್ರೆ. ನನಗ್ರೆ ಹಂಗ ಅನ್ಸಕತ್ತದ. ಅಂದಂಗ ಮಾಳು, ಇವ ಯಾರಪ್ಪ ಇನ್ನೊಬ್ಬ ಬಂದ್ ಕೂತಾವು ಇವ ಬೆಳಗುಂದಿ ಮಗ್ಲಕ? ಓ ಸಾವ್ಕಾರ, ನಾ ರೀಪ, ನನ್ನ ಹೆಸರು ಮರ್ತ್ರೆ ಹೆಂಗ್ರಿ? ಸುದೀಪ್ ಹೇಳವಾರ್ರೀಪ ನವ್ನ. ನನ್ನ ಹಾಡ ಕೇಳಿರೋ ಇಲ್ಲ? ತಿಂಡಿಗೆ ಬಿದ್ದಾಳ. ಏ ತಮ್ಮ, ಒಟ್ಟ ಬೇಡಪ್ಪ, ಮುಂದಿನ ಒಟ್ಟ ಹಾಡಬೇಡ. ಕೇಳಿದ್ದ ನನಗ್ ತಪ್ಪಾಗೈತೆ ಮರೆ, ನಂದ ತಪ್ಪಾಗೈತಿ. ಯಪ್ಪ, ನಿನ್ ಕಾಲ್ ಬಿಟ್ಟು ಮುಂದಿನ ಒಟ್ಟ ಹಾಡಬೇಡ. ಏ ಶಿವ, ಇವ ಯಾರು? ಓ ಯಪ್ಪ, ಏ ಮಾಳು, ಇವನಿಗೆ ಪಟಕನೆ ಕಳಿಸಿ ಬಿಡು ಓ ಯಪ್ಪ ಆ ಕಡೆ.
有人，
ಏ ಸುದೀಪ, ನೀ ಸುಮ್ಮ ಕೂತ್ ಬಿಡುಪ್ಪ, ನೀ ನಮ್ಮ ಸಂಗಟ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ನಾವು ಬ್ಯಾರೆ ಹಾಡೋರು, ನೀರ ಫುಲ್ ತಿಂಡಿ ಮ್ಯಾಗ ಹಾಡಪ್ಪ ನಿನ್ನೂರೇ. ನಾವು ನಿನ್ನ ಹಾಡ ನಾನು ಕೇಳಿನಿ, ಬರ ತಿಂಡಿ ಗಿಂಡಿ ಕೆಡಲ್ಲ ಅಂತ ಹಾಡಾನಿ ನಿನ್ನೂರೇ. ಹಾ ಅಣ್ಣ, ಸಾಕು ಬಿಡ್ರಪ್ಪ, ಇನ್ನ ಎಲ್ಲಾರು ನಿಮ್ ನಿಮ್ ಮನಿಗ್ ಹೋರಿ, ನಮ್ಮೂನು ಹಾಡಗಳು ಹಾಡುವುದವು. ನೆಕ್ಸ್ಟ್ ಟೈಮ್ ಸಿಕ್ಕಾಕರ ಫುಲ್ ಮಾತಾಡ್ಬಿಡುನಂತ. ಏನಂತೀರಿ? ನಡೀರ್ ನಡೀರ್ಪ, ಸಾಕ್ ಎಲ್ಲಾರು ಈಗ.
有人。